ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ನೋಡಿ ಫ್ರೆಂಡ್ಸ್, HSRP date extend new update ಇದೆ. ಅಂದರೆ ಇದೇ ತಿಂಗಳು ಮೇ 31 ಕೊನೆಯ ದಿನ ಆಗಿತ್ತು. HSRP plate ನೀವು ಕಡ್ಡಾಯವಾಗಿ ಅಳವಡಿಸ್ಕೊಳ್ಬೇಕಾಗಿತ್ತು. ಆದರೆ ಅದರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿ ಇಲ್ಲಿ ನಿಮ್ಮ ಮುಂದೆ ಇದೆ, ಬನ್ನಿ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸಾರಿಗೆ ಇಲಾಖೆ HSRP number plate, high registration number plate ಇದು ಅಳವಡಿಕೆಗೆ ಇದೇ ತಿಂಗಳು ಮೇ 31ಕ್ಕೆ ನಿಮಗೆ ಗಡುವು ನೀಡಿತ್ತು. ಗಡುವು ಮೀರಿದರೂ ಸಹ ನಂಬರ್ ಪ್ಲೇಟ್ ಅಳವಡಿಕೆ ಮಾಡದ ವಾಹನಗಳಿಗೆ ಈಗ ಭಾರಿ ದಂಡ ವಿಧಿಸುವಂತಹ ಒಂದು ಪರಿಸ್ಥಿತಿ, ನಿಮಗೆ ಖಡಕ್ ಎಚ್ಚರಿಕೆಯನ್ನು ಸರ್ಕಾರ ನೀಡಿದೆ. ಇಲ್ಲಿ ಮುಖ್ಯವಾಗಿ ಇದೇ ರೀತಿಯ ಒಂದು ಹೊಸ ಹೊಸ ಅಪ್ಡೇಟ್ ಸುದ್ದಿಗಳಿಗಾಗಿ ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ಟೆಲಿಗ್ರಾಮ್ ಗ್ರೂಪನ್ನು ತಪ್ಪದೇ ನೀವು ಜಾಯಿನ್ ಆಗಬೇಕಾಗುತ್ತೆ. ಬನ್ನಿ, ಶುರು ಮಾಡೋಣ ಬನ್ನಿ. ನೋಡು, ಹೌದು ಸ್ನೇಹಿತರ, ರಾಜ್ಯದಲ್ಲಿ ಹಳೆಯ ವಾಹನಗಳಿಗೆ ಅತಿ ಸುರಕ್ಷಿತ ನೋಂದಣಿ ಫಲಕ, ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್, ಅಂದರೆ ಇಲ್ಲಿ ಕಡ್ಡಾಯ ಅಳವಡಿಸಲಿಕ್ಕೆ ನಿಮಗೆ ರಾಜ್ಯ ಸರ್ಕಾರ ಗಡುವನ್ನು ಇದೇ ತಿಂಗಳು ಮೇ 31ಕ್ಕೆ ಕೊಟ್ಟಿತ್ತು. ಬಟ್ ಆಲ್ಮೋಸ್ಟ್ ಎಷ್ಟೋ ಜನ ಈ ಒಂದು HSRP ಪ್ಲೇಟನ್ನು ಇನ್ನೂ ಕೂಡ ಅಳವಡಿಸ್ಕೊಂಡಿಲ್ಲ. ಇಲ್ಲಿ ಜೂನ್ 12ರವರೆಗೆ, ಅಂದರೆ ಯಾರು ನಿಮಗೆ HSRP number plate ಅಳವಡಿಸಿದವರ ವಿರುದ್ಧ ಜೂನ್ 12ರವರೆಗೆ ಯಾವುದೇ ಕ್ರಮ ಇಲ್ಲ. ಅಂದರೆ ಜೂನ್ 12ರವರೆಗೂ ಯಾವುದೇ ಕ್ರಮ ಇರುವುದಿಲ್ಲ. ಈ ಬಗ್ಗೆ ಸ್ವತಃ ರಾಜ್ಯ ಸರ್ಕಾರವೇ ನಿಮಗೆ ಕೊಟ್ಟಿದೆ. ಹಾಗೆ ಇಲ್ಲಿ ಮುಖ್ಯವಾಗಿ HSRP number plate ಹಾಕಿಸಿಕೊಳ್ಳದ ಒಂದು ವಾಹನ ಸವಾರರಿಗೆ ಜೂನ್ 12ರ ತನಕ ನಿಮಗೆ ಕಾಲಾವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಇಲ್ಲಿ HSRP number plate ಅಳವಡಿಕೆಗೆ ಇರುವ ಮೇ 31 ಡೇಟ್ ವಿಸ್ತರಣೆ ಕೋರಿ ಮತ್ತೆ BND energy limited ಹೈಕೋರ್ಟಿಗೆ ರಿಟ್ ಅರ್ಜಿ ಸಲ್ಲಿಸಿದೆ. ಇದು ಹೈಕೋರ್ಟ್ನ ಮುಂದೆ ರಿಟ್ ಅರ್ಜಿ ವಿಚಾರಣೆ ಬಂದಿದೆ. ಹಾಗಾದ ಕಾರಣ ರಿಟ್ ಅರ್ಜಿಗಳ ಒಂದು ವಿಚಾರಣೆ 11ಕ್ಕೆ ನಿಗದಿಯಾಗಲಿದ್ದು, ಹೀಗಾಗಿ ಜೂನ್ 12ರವರೆಗೆ ಯಾವುದೇ ಬಲವಂತದ ಕ್ರಮ ಇಲ್ಲಿ ಕೈಗೊಳ್ಳುವುದಿಲ್ಲ ಎಂದು ರಾಜ್ಯ ಸರ್ಕಾರದ ಪರವಾಗಿ AAG Robin ಅವರು ಹೈಕೋರ್ಟಿಗೆ ತಿಳಿಸ್ತಾರೆ. ಅವರ ಹೇಳಿಕೆಯನ್ನು ದಾಖಲಿಸಿಕೊಂಡ ಹೈಕೋರ್ಟ್ ವಿಚಾರಣೆಯನ್ನು ಜೂನ್ 12ಕ್ಕೆ ಮುಂದೂಡಲಾಗಿದೆ. ಸಾರಿಗೆ ಇಲಾಖೆ ಮೊದಲು HSRP number plate ಅಳವಡಿಕೆಗೆ ಮಾಡಲು 2013 ನವೆಂಬರ್ 17ರಂದು ಗಡುವು ಕೊಟ್ಟಿದ್ದು, ಅದಾದ ಬಳಿಕ ಅದನ್ನು 2024ರ ಫೆಬ್ರವರಿ 17ರ ತನಕ ವಿಸ್ತರಣೆ ಮಾಡಲಾಗಿತ್ತು.
ಎಷ್ಟು ಅವಕಾಶವನ್ನು ಕೊಟ್ಟರೂ ಕೂಡ ಎಷ್ಟೋ ಜನ ಇನ್ನೂವರೆಗೂ HSRP number ಪ್ಲೇಟನ್ನು ಹಾಕಿಲ್ಲ. ನಂತರ ಅದನ್ನು ಮೇ 31ರವರೆಗೆ ವಿಸ್ತರಿಸಲಾಗಿತ್ತು. ಆದರೆ ಮತ್ತಷ್ಟು ದಿನ ವಿಸ್ತರಣೆ ಮಾಡುವಂತೆ ಹೈಕೋರ್ಟಿಗೆ ರಿಟ್ ಅರ್ಜಿ ಸಲ್ಲಿಸಿದ್ರಿಂದ ಇದೀಗ ರಾಜ್ಯ ಸರ್ಕಾರ ಜೂನ್ 12ರವರೆಗೆ ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ ಎಂದು ತಿಳಿಸಿದೆ. ಹೀಗಾಗಿ HSRP number plate ಅಳವಡಿಸಿಕೊಳ್ಳದ ವಾಹನ ಸವಾರರಿಗೆ ಜೂನ್ 12ರವರೆಗೆ ಕಾಲಾವಕಾಶ ಸಿಕ್ಕಂತಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ಜೂನ್ 12ರ ಒಳಗಡೆ ನೀವು ಸದುಪಯೋಗ ಮಾಡಿ HSRP number ಪ್ಲೇಟನ್ನು ಹಾಕಿಸ್ಕೊಳ್ರಿ. ಮುಂದೆ ನಿಮಗೆ ಯಾವುದೇ ರೀತಿ ಅವಕಾಶ ಸಿಗೋದಿಲ್ಲ. 2,000, 5,000, 10,000 ದಂಡ ವಿಧಿಸುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you.